ಇವತ್ತು ದರ್ಶನ್ ರವರು ಇವತ್ತು ಈ ಕ್ಷೇತ್ರದ ಶಾಸಕರಾಗಿ, ತಮ್ಮೆಲ್ಲರ ಪ್ರತಿನಿಧಿಯಾಗಿ, ಒಬ್ಬ ಕುಟುಂಬದ ಸದಸ್ಯನಾಗಿ ಇವತ್ತು ನಿಮ್ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವರ ಸವಿನೆನಪಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಇಡೀ ಜಿಲ್ಲೆಯಾದ್ಯಂತ, ಇಡೀ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ಇವರು ಮಾಡ್ತಾ ಇದ್ರು ಕೂಡ ಒಬ್ಬ ನಾಯಕನಿಗೆ ಸಲ್ಲಿಸ್ತಕ್ಕಂತ ಗೌರವ ಅವರು ಕಾಲವಾಗಿ ಸುಮಾರು ಮೂರು ವರ್ಷಗಳಾಗಿತ್ತು. ಆದ್ರೂ ಕೂಡ ಜನ, ಅವರ ಅಭಿಮಾನಿಗಳು ಇವತ್ತು ಕೂಡ ನೆನ್ಸ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ವ್ಯಕ್ತಿತ್ವ ಕಾರಣ ಅಂತಕ್ಕಂಥದ್ದ, ಅವರಲ್ಲಿದ್ದಂತ ಗುಣ, ಅವರಲ್ಲಿದ್ದಂತ ಸೌಜನ್ಯತೆ, ಅವರಲ್ಲಿದ್ದಂತ ಬುದ್ಧಿವಂತಿಕೆ ಇವು ಕಾರಣ ಅಂತಕ್ಕಂಥದ್ದನ್ನ ನಾವ್ಯಾರು ಕೂಡ ಮರಿಬಾರ್ದು. ಅಭಿಮಾನಿ ಬಳಗಕ್ಕೂ ಮತ್ತು ದರ್ಶನ್ ಅವರಿಗೆ, ಅವರೆಲ್ಲ ಕ್ಷೇತ್ರದ ಎಲ್ಲ ಮುಖಂಡರುಗಳಿಗೆ, ನಮ್ಮ ಪಕ್ಷದ ಎಲ್ಲ ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ, ಎಲ್ಲ ಮುಖಂಡರುಗಳಿಗೂ ಕೂಡ ವಿಶೇಷವಾದಂತ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳಿ, ಮತ್ತೆ ನನ್ನ ಸ್ನೇಹಿತನಾದಂತ Druva Narayan ಹುಟ್ಟು ಬರಲಿ ಅಂತ ಹೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರ್ತೇನೆ. ಧನ್ಯವಾದಗಳು.